ಫ್ರೆಂಡ್ಸ್ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ಐದೂವರೆ ಆಗ್ತಾ ಇದೆ. ನಾನು ಐದು ಗಂಟೆಗೆ ಎದ್ದೆ, ಆದರೆ ನನ್ನ ಜೊತೆ ನನ್ನ ಮಗಳು ಕೂಡ ಎದ್ಲು. ಅವಳಿಗೆ ಹಾಲು ಕುಡಿಸಿ ಒಂದು ಬಿಸ್ಕೆಟ್ ತಿನ್ನಿಸಿ ಮತ್ತೆ ಅವಳಿಗೆ ಮನಗಿಸಿ ಬರೋ ಅಷ್ಟರಲ್ಲಿ ಅರ್ಧ ಗಂಟೆ ಆಗೇ ಹೋಯಿತು. ನಾನು ಇವತ್ತು ಐದೂವರೆ ಆಗಿದೆ ಟೈಮು. ಬರ್ತಾ ಬರ್ತಾ ನಾನು ನಾಲ್ಕು ಗಂಟೆಗೆ ಎದ್ದಳ ಅಂತ ಅಭ್ಯಾಸ ಹಾಕ್ಕೋಬೇಕು. ಅದು ಯಾಕಪ್ಪ ಈಗಲೂ ಕೂಡ ಐದು ಗಂಟೆ ಐದೂವರೆಗೆ ಎದ್ರೂ ಕೂಡ ಕೆಲಸ ಆಗುತ್ತಲ್ಲ ಅಂತ ಅಂದ್ಕೊಂಡ್ರೆ ಇಲ್ಲ. ಈಗ ನಾನು ಮಾಡ್ತಾ ಇರೋದು ಬರೀ ಅರ್ಧ ಕೆಲಸ ಅಷ್ಟೇನೆ. ಆದರೆ ನನ್ನ ಮನಸ್ಫೂರ್ತಿಯಾಗಿ ನನಗೆ ಕೆಲಸಗಳು ಆಗ್ತಾ ಇಲ್ಲ. ಪಟ್ಟಂತ ನಾನು ನಾಲ್ಕು ಗಂಟೆಗೆ ಯಾಕೆ ಎದ್ದೇಳಕ್ಕಾಗ್ತಾ ಇಲ್ಲ ಅಂದರೆ ರಾತ್ರಿ ಎಲ್ಲ ಸ್ವಲ್ಪ ಮಗಿನ ಕಡೆ ಇರ್ತೀನಲ್ವ, ಬೇಗ ಅವಳು ಮನೆಗೆ ಕಳೋದು ಇಲ್ಲ. ಹಾಗಾಗಿ ನಾನು ಎದ್ದೇಳ್ತಾ ಇರೋದು ಐದು ಐದೂವರೆಗೆ. ನನ್ನ ಮಿನಿಮಮ್ ಟೈಮಿಂಗ್ಸ್ ಅನ್ ಏನು ಅಂತ ಅಂದರೆ ಮೂರುವರೆಯಿಂದ ನಾಲ್ಕು ಗಂಟೆ. ನಾನು ಫಸ್ಟಿಂದ ನನಗೆ ಅಭ್ಯಾಸ ಇರೋದು ಇಷ್ಟೇ ಹೊತ್ತಿಗೆ. ಯಾವಾಗಲಿಂದ ಅಂತ ಅಂದರೆ ನನ್ನ ಒಂದು ಹನ್ನೆರಡು ಹದಿಮೂರು ವಯಸ್ಸಿನಿಂದ, ಹನ್ನೆರಡು ವರ್ಷ ಹದಿಮೂರು ವರ್ಷ ವಯಸ್ಸಿನಿಂದ ನಾನು ಮೂರುವರೆಯಿಂದ ನಾಲ್ಕು ಗಂಟೆಗೆ ನಾನು ಎದ್ದಿರೋಂಥ ಹುಡುಗಿ. ಅಷ್ಟೊತ್ತಲ್ಲಿ ಆ ವಯಸ್ಸಲ್ಲಿ ಇದ್ದೀನಿ, ನೀನು ಏನು ಮಾಡ್ತಾ ಇದ್ದೆ ಅಂತ ಅಂದರೆ ನಾನು ಅವಾಗ ನಮ್ಮ ಮನೆಯಲ್ಲಿ ಬೀಡಿ ಕೆಲಸ ಏನಿದೆ ಅದನ್ನು ಮಾಡ್ತಾ ಇದ್ದೋ. ಹಾಗಾಗಿ ಬೀಡಿ ಎಲೆ ಕಟ್ ಮಾಡಬೇಕು ಅಂತ ಅಂದರೆ ಅಷ್ಟು ಬೇಗ ಎದ್ದು ಬೀಡಿ ಎಲೆ ಕಟ್ ಮಾಡಿ ನಮಾಜ್ ಮಾಡ್ಕೊಂಡು ಅಲ್ಲಿಂದ ನೀರು ದೂರದಿಂದ ನೀರು ಹೊರಬೇಕಾಗಿತ್ತು. ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರಿಂದ ನೀರು ಹೊರಬೇಕಾಗಿತ್ತು. ನೀರು ಹೊರಬೇಕು, ಮತ್ತೆ ಅಡುಗೆ ಮಾಡೋದು ಒಲೆಯಲ್ಲಿ ಅಡುಗೆ ಮಾಡಬೇಕು. ಹಾಗಾಗಿ ಅವೆಲ್ಲ ನೋಡ್ಕೋಬೇಕು ಅಂದರೆ ನಾನು ಅಷ್ಟೊತ್ತಿಗೆನೆ ಎದ್ದೇಳ್ತಾ ಇದ್ದಿದ್ದು. ನನ್ಗೆ ಅದೇ ಅಭ್ಯಾಸ ಇರೋದು. ನಾನು ಒಂದು ಏಳು ವರ್ಷದ ಹುಡುಗಿಯಿಂದನೂ ನಾನು ಕಷ್ಟ ಅಂದರೆ ಏನು, ಜೀವನ ಅಂದರೆ ಏನು ನನಗೆ ಚೆನ್ನಾಗಿ ಅರಿವಾಗಿದೆ. ಹಾಗಾಗಿ ನಾನು ಯಾವತ್ತಿಗೂ ನಾನು ನಿದ್ದೆ ಏನೇ ಮಾಡಿದ್ರು ಮೂರಿನ ನಾಲ್ಕು ಗಂಟೆ ಮಿನಿಮಮ್ ನಾಲ್ಕು ಗಂಟೆ ನಾಲ್ಕುವರೆಗೆ ನಿದ್ದೆ ಎಚ್ಚರಿಕೆ ಆಗೋಗುತ್ತೆ ನನಗೆ. ನಾನು ಕೆಲಸ ಮಾಡ್ಕೊಳ್ಳಿಲ್ಲ ಅಂದರು. ಸೊ ಬರ್ತಾ ಬರ್ತಾ ಅದನ್ನು ಅಭ್ಯಾಸ ಮಾಡ್ಕೋಬೇಕು ನೋಡಿ ಫಸ್ಟ್. ಮತ್ತೆ ಈಗ ನನ್ನ ಮಗಳು ಎದ್ಲು, ಈಗ ಅವಳಿಗೂ ಕೂಡ ನೋಡ್ಕೋಬೇಕು. ನೋಡ್ಕೊಂಡು ನೋಡ್ಕೊಂತ ನಾನು ಅಡುಗೆ ಮಾಡ್ತೀನಿ. ಇವತ್ತು ಏನು ಅಡುಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಮತ್ತು ಯಾರೆಲ್ಲ ಹೊಸಬ್ರು ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ಒಂದು ಈ ಜೀವನ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಮಗಳಿಗೆ ಮತ್ತೆ ರಿಟರ್ನ್ ಅವರು ವಾಪಸ್ ಹೋಗ್ತಾ ಇದ್ದಾಳೆ. ಯಾಕೆ ಅಂದರೆ ಅವಳಿಗೆ ಹಾಲಿನ ಬಾಟ್ಲು ಬಿಡಿಸಿದ್ದೆ, ಬೇಬಿ ಕೇರಲ್ಲಿ ಹಾಲಿನ ಬಾಟ್ಲು ತಗೊಬನ್ನಿ ಅಂತ ಅಭ್ಯಾಸ ಮಾಡಿದ್ದಾರೆ. ಇಲ್ಲಿ ಮ ಅಲ್ಲಿ ತೊಟ್ಲಲ್ಲಿ ಹಾಕಿ ತೂಗಿರೋದಕ್ಕೆ ಇಲ್ಲಿ ಮನೇಲಿ ಮತ್ತೆ ನಾನು ಜೋಳಿಗೆ ಹಾಕಿ ರಾತ್ರಿ ಒಂದು ಗಂಟೆಗೆ ಜೋಳಿಗೆ ಹಾಕಿ ತೂಗಿದ್ದೀನಿ. ಬನ್ನಿ ಈಗ ಎದ್ದಿದ್ದಾಳೆ ನೋಡೋಣ. ಮತ್ತೆ ಒಲೆ ಕಡೆನೂ ಹೋಗ್ಬೇಕು ಅಡುಗೆ ಮಾಡೋಕ್ಕೆ, ಏನು ಮಾಡೋದು ಅಂತ ತೋರಿಸ್ತೀನಿ. ರಾತ್ರಿ ಜೋಳಿಗೆ ಹಾಕಿ ಫ್ಯಾನ್ ನಡೀತಾನೆ ಇದೆ.
ಮನಿಕೊಂಡಿದ್ದಾಳೆ. ನಮ್ಮ ಮನೆಯವರು ತೂಗ್ತಾನೆ ಇದ್ದಾರೆ ಅವಳನ್ನ. ಸೊ ನೋಡಿ ಈ ರೀತಿ ನೋಡಿ, ಬೆಳಿಗ್ಗೆ ಐದು ಮುಕ್ಕಾಲು ಆಯ್ತು ಟೈಮು. ಈಗ ಹೋಗ್ಬಿಟ್ಟು ನನ್ನ ಕೆಲಸ ಏನಿದೆ ಮಾಡ್ಕೊಂತೀನಿ. ಈ ರೀತಿ ಮನಿಕೊಂತಾ ಇದ್ದಾಳೆ. ಸರಿ ಬನ್ನಿ ಫ್ರೆಂಡ್ಸ್, ಇವಳು ಮನಿಕೊಳ್ಳಿ ಸ್ವಲ್ಪ. ಈಗ ನಾನು ಮನೆ ಕಡೆ ಅಂದ್ರೆ ಒಲೆ ಕಡೆ ಹೋಗಿ ಅಡಿಗೆ ನೋಡ್ಕೊಳ್ಳೋಣ. ನೋಡ್ಕೊಂಡ್ಬಿಟ್ಟು ಈಗ ಏನೇನ್ ಮಾಡ್ಬೇಕು ಎಲ್ಲ ನೋಡ್ಕೊಳ್ಳೋಣ. ಎದ್ದಿದ ತಕ್ಷಣ ಇವತ್ತು ಟೀನ ಇಟ್ಟಿದ್ದೀನಿ, ಯಾಕಂದ್ರೆ ನಮ್ಮ ಮನೆಯವರು ಕೂಡ ಎಚ್ಚರಿಕೆ ಆಗಿದ್ದಾರೆ, ಎದ್ದಿದ್ದಾರೆ. ಹಾಗಾಗಿ ಇವತ್ತು ನಾನು ಆಲೂಗೆಡ್ಡೆಯನ್ನ ತಕ್ಕೊಂಡಿದ್ದೀನಿ ಇಷ್ಟು. ಮತ್ತೆ ನೋಡಿ ಇಲ್ಲಿ ಸೊಪ್ಪು, ನಾನು ನಾಲ್ಕು ಕಟ್ಟು ನಮ್ಮ ಮನೇಲಿ ಸೊಪ್ಪು ಏನಿತ್ತು ಅದೆಲ್ಲ ಸೋಸ್ಕೊಂಡು ಒಂದ್ ಸ್ವಲ್ಪ ಎತ್ತಿಟ್ಟಿದ್ದೀನಿ, ಅದು ಯಾಕೆ ಅಂತ ನೋಡೋಣ. ಮತ್ತೆ ನೋಡಿ ಈ ಸೊಪ್ಪೆಲ್ಲ ನಾನು ಸೋಸಿದ್ದೆ, ನಮ್ಮ ಮನೆಯವರು ಕಟ್ ಮಾಡಿದ್ದಾರೆ, ಫುಲ್ಲು ಕಟ್ ಮಾಡಿ ಇಟ್ಟಿದ್ದಾರೆ ಸೊಪ್ಪನ್ನ. ನಾನು ಎದ್ದು ಬೆಳಿಗ್ಗೆನೆ ನೀರಲ್ಲಿ ಹಾಕಿದೆ ಸೊಪ್ಪು. ನೋಡಿ ಫುಲ್ಲು ಇದು ತಪ್ಪಲಿ ತುಂಬಾ ಇರೋದು ಸೊಪ್ಪೆ ಇದು, ಅದೆಲ್ಲ ಇದು ಎಲ್ಲ ಫುಲ್ಲು ಸೊಪ್ಪು ಇರೋದು. ಇದೆಲ್ಲ ಹಾಕ್ಬಿಟ್ಟು ನಾನೀಗ ಏನ್ ಮಾಡ್ಬೇಕು ಅಂತ ಮುಂದೆ ಮುಂದೆ ಮಾಡ್ತಾ ಹೋಗ್ತೀನಿ. ಮಕ್ಳಿಗೂ ಬೇರೆ, ಪಾಪುಗೆ ಬೇರೆ ತಿಂಡಿ ತಿಂಡಿ ಮಾಡ್ಬೇಕು, ನಮ್ಗೆ ಬೇರೆ ಮಾಡ್ಕೋಬೇಕು. ಮಾಡೋಣ ಬನ್ನಿ ಫ್ರೆಂಡ್ಸ್. ಈಗ ಫಸ್ಟು ಟೀ ಆಯ್ತು. ಈಗ ಟೀ ಸೋಸ್ಬಿಟ್ಟು ನಮ್ಮ ಮನೆಯವ್ರಿಗೂ ಕೊಟ್ಟು ನಾನು ಒಂದ್ ಸ್ವಲ್ಪ ಕುಡ್ಕೊಂಡ್ಬಿಟ್ಟು, ನನ್ನ ಮಗ ಇನ್ನ ಎದ್ದಿಲ್ಲ, ಅವ್ನು ಎದ್ದಾಗ ಅವನಿಗೆ ಕಾಫಿ ಮಾಡ್ಕೊಡ್ತೀನಿ. ಮಾಡಿಕೊಟ್ಟು ಇಷ್ಟು ಮಾಡ್ಕೊತೀನಿ. ಸಾಯಂಕಾಲ ಟೈಮ್ ಸ್ಕೂಲಿಂದ ಬಂದಿದ ತಕ್ಷಣ ನನ್ನ ಮಗ ಪಾತ್ರೆ ಏನಿದಾವೆ ಪಾತ್ರೆ ಅವನು ತೊಳೆದು ಕೊಡ್ತಾನೆ, ಅದನ್ನ ಕೆಲಸ ಅವನು ಮಾಡ್ತಾನೆ. ನನಗೆ ಬೆಳಿಗ್ಗೆ ಟೈಮ್ ನಾನು ಎದ್ದಾಗ ನನಗೆ ಎಷ್ಟು ಬೇಕಷ್ಟು ಪಾತ್ರೆನ ನಾನು ತೊಳ್ಕೊತೀನಿ. ಮಿಕ್ಕಿದವು ಸಾಯಂಕಾಲ ಅವನು ಕೆಲ ಸ್ಕೂಲಿಂದ ಬಂದಾಗ ಅವನು ನನಗೆ ಪಾತ್ರೆ ತೊಳೆದ್ಬಿಟ್ಟು ಹೆಲ್ಪ್ ಮಾಡ್ತಾನೆ. ಈಗ ಟೀ ಸೋಸ್ಕೊತೀನಿ, ಟೀ ಬೆಂದಿದೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಇವತ್ತು ಚಪಾತಿನ ಮಾಡ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಮೈದಾ ಹಿಟ್ಟು ಕಡಿಮೆ ಇದೆ, ಗೋಧಿ ಹಿಟ್ಟು ಜಾಸ್ತಿ ಇದೆ. ನಾನು ಇದು ಜಲ್ಡಿ ಹಿಡ್ಕೊಂಡು, ನಾನು ಪ್ಯಾಕೆಟ್ ತಂದು ಕೂಡ ನಾನು ಜಲ್ಡಿ ಹಿಡ್ಕೊಂಡು ನೋಡ್ತೀನಿ, ಏನೂ ಇರಲಿಲ್ಲ, ನೀಟಾಗಿತ್ತು. ಈಗ ಈ ಹಸಿಟ್ಟನ್ನು ಮಿತ್ಕೋಬೇಕು. ಇದು ಚಪಾತಿ ಲಟಕ್ಸೋಕ್ಕೋಸ್ಕರ ನಾನು ಹಸಿಟ್ಟನ್ನು ತಕ್ಕೊಂಡಿದ್ದೀನಿ. ಹಾಲು ಬಿಸಿ ಆಗ್ತಾ ಇದೆ, ಹಾಲು ಬಿಸಿ ಮಾಡ್ತಾ ಇದ್ದೀನಿ. ಇದೆಲ್ಲ ಹಾಲು ಬಿಸಿ ಮಾಡಿ ನೋಡಿ, ಹಾಲಾಯಿತು, ಬಿಸಿ ಆಯಿತು. ಈಗ ಈ ಚಪಾತಿ ಹಿಟ್ಟೇನಿದೆ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡ್ಬಿಟ್ಟು ಚಪಾತಿಗೆ ನಾನು ತಯಾರಿ ಮಾಡ್ಕೊತೀನಿ. ಫಸ್ಟು ಚಪಾತಿಗೆ ಹಸಿಟ್ಟು ಕಲಸಿಕ್ಕಿ ಪಲ್ಯಕ್ಕೆ ನಾನು ರೆಡಿ ಮಾಡ್ಕೋಬೇಕು. ಇವತ್ತು ಯಾವ ರೀತಿ ಪಲ್ಯ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಸಿಟ್ಟನ್ನು ಮಿದ್ದು ಇಟ್ಟಿದ್ದೀನಿ. ಪಾಪುಗೆ ಹಾಲು ತಣ್ಣಗೆ ಮಾಡ್ಕೊಂಡೆ ಬಿಸಿ ಮಾಡಿ. ನೋಡಿ ಎದ್ದಿದ್ದಾಳೆ, ಐದೂವರೆ ಆರು ಗಂಟೆಗೆ ಎದ್ದಿದ್ದಾಳೆ. ಪಾಪ ನಮ್ಮ ಮನೆಯವರು ಕೂಡ ಎತ್ಕೊಂಡು ತಿರುಗ್ತಾ ಇದ್ದಾರೆ. ಎದ್ದಿದ್ದಾಳೆ ಅಷ್ಟೊತ್ತಿಗೆ. ಹೆಂಗೆ ನೋಡ್ತಿದ್ದಾಳೆ ನೋಡಿ, ಕಣ್ ಕಣ್ ಬಿಟ್ಟು ನೋಡ್ತಾ ಇದ್ದಾಳೆ. ಈಗ ನಾನು ಹೋಗಿ ಅವಳಿಗೆ ಎತ್ಕೊಂಡ್ರೆ ನಮ್ಮ ಮನೆಯವರು ಒಂದು ಸ್ವಲ್ಪ ಆಲೂಗೆಡ್ಡೆ ಏನಾದರೂ ಉತ್ತರಿಸ್ತೀನಿ ಅಂತಿದ್ದಾರೆ. ಇಲ್ಲ ನಾನೇ ಆದರೆ ನೋಡ್ಕೊತೀನಿ. ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ನಾನು ನಮ್ಮ ಮನೆಯವರು ಮಾಡ್ಕೋಬೇಕು. ಬನ್ನಿ ಫ್ರೆಂಡ್ಸ್, ಈಗ ಅವಳಿಗೆ ಹಾಲು ಕುಡಿಸ್ಬಿಟ್ಟು ನೋಡೋಣ. ನೋಡಿ ಫ್ರೆಂಡ್ಸ್, ನಾನು ಈರುಳ್ಳಿ ಮತ್ತು ಕಾಯಿ ತುರಿ ನಮ್ಮ ಮನೆಯವರು ಉತ್ತರಿಸ್ಕೊಟ್ಟಿದ್ದಾರೆ. ಹಸಿರು ಮೆಣಸಿನ್ಕಾಯಿ ಟೊಮೆಟೊ ನಾನು ಉತ್ತರಿಸ್ಕೊಂಡೆ. ಚಪಾತಿಗೆ ಇಲ್ಲಿ ನಾನು ಉಂಡೆಯನ್ನು ಮಾಡ್ಕೊತಾ ಇದ್ದೀನಿ. ನಾನು ಈ ರೀತಿ ನಾನು ಪರೋಟ ಮಾಡೋ ಥರ ಈ ರೀತಿ ಮಾಡ್ಕೊತೀನಿ. ಇಲ್ಲಿ ಗ್ರೀನ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಉತ್ತರಿಸಾಗಿದೆ. ಈಗ ಪಲ್ಯ ಮಾಡ್ಕೋಬೇಕು. ಟೈಮ್ ಆರು ಮುಕ್ಕಾಲು ಆಗ್ತಾ ಇದೆ. ಇನ್ನು ಹದಿನೈದು ನಿಮಿಷದಲ್ಲಿ ನಾನು ಪಲ್ಯ ಒಗ್ಗರಣೆ ಮಾಡಿ ಮತ್ತು ಚಪಾತಿಗಳನ್ನ ಕೂಡ ಮಾಡ್ಕೋಬೇಕು. ನಮ್ಮ ಮನೆಯವ್ರಿಗೆ ಟೈಮ್ ಆಗ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ನಾನು ಬೇಗ ಬೇಗ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋದು ಹೆಂಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಫ್ರೈ ಆಗಿದೆ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಪೇಸ್ಟ್ ಏನಿದೆ ಅಂದ್ರೆ ಗ್ರೀನ್ ಮಸಾಲ, ಇದನ್ನ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಇದು ಫ್ರೈ ಆಗಬೇಕು. ಈ ರೀತಿ ನೋಡಿ, ಮಸಾಲೆ ಫ್ರೈ ಆಯ್ತು. ಈಗ ಆಲೂಗಡ್ಡೆ ಏನಿದೆ ಇದನ್ನ ಹಾಕೊಳ್ಳೋಣ. ನಾನು ಉಪ್ಪು ಈರುಳ್ಳಿ ಹಾಕ್ದಾಗ್ಲೇ ಹಾಕೊಂಡಿದ್ದೀನಿ. ಚೆನ್ನಾಗಿ ಒಂದ್ ಸ್ವಲ್ಪ ಫ್ರೈ ಆಗ್ಲಿ. ಒಂಚೂರು ಅರಿಶಿನ ಪುಡಿ ಹಾಕೊಳ್ಳೋಣ. ಫ್ರೈ ಆದ್ಮೇಲೆ ಸ್ವಲ್ಪ ಸೊಪ್ಪು ಹಾಕೋಬೇಕು. ಅದಕ್ಕೆ ಆಲೂಗೆಡ್ಡೆ ಜೊತೆ ನಾನು ಟಮಾಟೆ ಹಣ್ಣು ಮತ್ತೆ ಕಾಯಿ ತುರಿ ಏನಿದೆ ಇದು ಕೂಡ ಬೆರೆಸ್ಕೊಂತ ಇದ್ದೀನಿ. ಚೆನ್ನಾಗಿ ಇದೆಲ್ಲ ಸೇರಿಸಿ ಒಂದ್ ಎರಡ್ ನಿಮಿಷ ಫ್ರೈ ಆಗ್ಲಿ. ನೋಡಿ ಫ್ರೆಂಡ್ಸ್, ಅರಿಶಿನ ಪುಡಿ ಎಲ್ಲ ಹಾಕಿ ನಾನು ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸೊಪ್ಪೇನಿದೆ ತೊಳೆದು ಹಾಕೊಳ್ಳೋಣ. ಸೊಪ್ಪು ನೀಟಾಗಿ ನಾನು ಬೆಳಿಗ್ಗೆನೆ ನೀರಿಗೆ ಹಾಕೊಂಡಿದ್ದೆ, ಒಂದ್ಸತಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ಬಿಟ್ಟು ನೋಡಿ ಈ ರೀತಿ ನೀಟಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಗ ಬೇಗ ನಾನು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಆಲೂಗೆಡ್ಡೆ ಎಲ್ಲ ಸೇರಿಸಿ ನಾನು ಮಿಕ್ಸ್ ಮಾಡಿದೀನಿ. ಐದ್ ಲೀಟರ್ ಕುಕ್ಕರ್ ಸ್ವಲ್ಪ ಕಡಿಮೆ ಒಂದು ಕುಕ್ಕರ್ ಆಗಿದೆ ಪಲ್ಯ. ಅದು ಇನ್ನೊಂದ್ ಸ್ವಲ್ಪ ಎಳಿಯುತ್ತೆ ಸೊಪ್ಪು ಬೆಂದ್ರೆ. ಆದ್ರೂ ಕೂಡ ನಮ್ಮ ಮನೇಲಿ ಎಲ್ಲಾ ಪಲ್ಯ ಖಾಲಿ ಆಗುತ್ತೆ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ನೀರೇನು ಹಾಕ್ಬಾರ್ದು ಇದಕ್ಕೆ. ನೀರ್ ಹಾಕಿದ್ರೆ ಅದ್ರಲ್ಲೇ ಸೊಪ್ಪಲ್ಲೇ ನೀರ್ ಬಿಟ್ಟಿರುತ್ತೆ ಅಲ್ವಾ, ಅದ್ರಲ್ಲೇ ಎಲ್ಲ ಬೇಯಿಸ್ಕೋಬೇಕು. ನೋಡಿ ನೀರ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಇದೇ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇಲ್ಲಿ ನಾನು ಚಪಾತಿಗೆ ರೆಡಿ ಮಾಡ್ಕೊಂಡಿದೀನಿ. ಈಗ ಬೇಗ ಬೇಗ ಚಪಾತಿ ಮಾಡ್ಕೋಬೇಕು. ಟೈಮ್ ಏಳು ಗಂಟೆ ಆಗಿದೆ. ಈಗ ಒಂದ್ ಹತ್ತು ನಿಮಿಷದಲ್ಲಿ ನಾನು ಬೇಗ ಬೇಗ ಚಪಾತಿ ಮತ್ತೆ ಪಲ್ಯನ ಮಾಡ್ಕೊಟ್ರೆ ನಮ್ಮ ಮನೆಯವ್ರ ಟಿಫನ್ ಕೂಡ ಕಟ್ಕೊಂಡು ತಗೊಂಡ್ ಹೋಗ್ತಾರೆ. ಇದಕ್ಕೆ ವಿಷಲ್ ಹಾಕ್ಬಿಟ್ಟು ನಾನು ಚಪಾತಿ ಮಾಡ್ತೀನಿ ಈಗ ಬೇಗ ಬೇಗ. ಚಪಾತಿ ಇಲ್ಲಿ ಅರಿತಾ ಇದ್ದೀನಿ, ಇಲ್ಲಿ ಬೇಯಿಸ್ತಾ ಇದ್ದೀನಿ. ಇಲ್ಲಿ ಬೆಂದಿದೆ ಚಪಾತಿ ಇಷ್ಟು. ಮತ್ತೆ ಪಲ್ಯ ನೋಡಿ ಈ ರೀತಿ ತಯಾರಾಗಿದೆ. ನಮ್ಮ ಮನೆಯವರು ಬಾಕ್ಸ್ ಕಟ್ಕೊಂಡು ಹೋದ್ರು ತಿಂಡಿ ಎಲ್ಲ. ನೋಡಿ ತ ಪಲ್ಯ ಎಲ್ಲ ಇಷ್ಟು ರೆಡಿ ಆಗಿದೆ. ಮತ್ತೆ ಗುಡಿಯಾಗೂ ಕೂಡ ನಾನು ಚಪಾತಿಯಲ್ಲೇ ರೆಡಿ ಮಾಡ್ತೀನಿ. ಅದು ಯಾವ ತರ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಎಲ್ಲ ಬೇಗ ಬೇಗ ನಾನು ತಯಾರಿ ಮಾಡ್ಕೊಂಡು ನಾನು ಕೂಡ ರೆಡಿ ಆಗ್ಬೇಕು. ಗುಡಿಯಾಗಿ ನಾ ಸ್ನಾನ ಮಾಡಿಸ್ಬೇಕು. ಟೈಮು ಏಳು ಮುಕ್ಕಾಲು ಆಗಿದೆ. ಈಗ ಏನೇನ್ ಮಾಡ್ಕೋಬೇಕು ಅಂತ ಎಲ್ಲ ಮಾಡ್ಕೊಂತೀನಿ.
ಗುಡಿಯಾಗೆ ನಾನು ಬಾಕ್ಸು ಈ ರೀತಿ ರೆಡಿ ಮಾಡಿದ್ದೀನಿ. ಅಂದರೆ ಚಪಾತಿ ಏನಿದೆ ಈ ಥರ ದಪ್ಪ ಒಂದು ಸ್ವಲ್ಪ ಮಾಡಿಬಿಟ್ಟು ಮಿಕ್ಸಿಯಲ್ಲಿ ಈ ಈ ಮಂದಕ್ಕೆ ನೋಡಿ ಈ ಥರ ನಾವು ಒಂದು ಸ್ವಲ್ಪ ಒಡೆದ್ರೆ ಇಷ್ಟಿಷ್ಟು ಚೂರಾಗುತ್ತೆ. ಯಾಕಂದರೆ ಮಕ್ಕಳಿಗೆ ಅಗಿಯಕ್ಕಾಗಲ್ಲ ಅಲ್ವಾ ಜಾಸ್ತಿ. ಹಾಗಾಗಿ ನೋಡಿ ಇಲ್ಲಿ ಪಲ್ಯ ಚಿಕ್ಕ ಬಾಕ್ಸಲ್ಲಿ ಕಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ ನಾನು ಅವಳಿಗೆ ಯಾವ ರೀತಿ ತಿನ್ನಿಸ್ಬೇಕು ಅಂತ. ಈ ರೀತಿ ಈ ಥರ ಚಪಾತಿ ತಗೊಂಡು ನೋಡಿ ಇಲ್ಲಿ ಆಲೂಗೆಡ್ಡೆ ಮತ್ತೆ ಪಲ್ಯ ಇದೆ ಅಲ್ವಾ, ಇದು ತಗೊಂಬಿಟ್ಟು ಈ ಥರ ಮಾಡಿದ್ರೆ ಈ ಥರ ನೀಟಾಗಿ ಮಕ್ಕಳು ತಿನ್ಕತಾರೆ. ನೋಡಿ ಈ ಥರ ಆಗುತ್ತೆ. ಮಿಕ್ಕಿದವಳು ಅಗದ್ಬಿಟ್ಟು ತಿಂತಾಳೆ. ಈ ರೀತಿ ಮಾಡಿ ತಿನ್ನಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವತ್ತು ಅವಳಿಗೆ ದ್ರಾಕ್ಷಿ ಹಣ್ಣನ್ನ ನಾನು ತಯಾರಿ ಮಾಡಿದ್ದೇನೆ ಬಾಕ್ಸಿಗೆ. ನಿನ್ನೆ ನಾನು ಆರೆಂಜ್ ಹಾಕಿದ್ದೆ, ಇವತ್ತು ನಾನು ದ್ರಾಕ್ಷಿ ಹಣ್ಣೇನಿದೆ ಅದನ್ನ ಹಾಕೊಂಡಿದ್ದೀನಿ ಪಾಪುಗೆ. ಈ ರೀತಿ ಬಾಕ್ಸ್ ಇವತ್ತು ಅವಳಿಗೆ ರೆಡಿ ಮಾಡಿದ್ದೀನಿ. ಆದ್ರೆ ಮಿಕ್ಸಿಲೂ ಒಂಚೂರು ನೀರಿಲ್ಲ, ಮತ್ತೆ ಬಾಕ್ಸಲ್ಲೂ ಕೂಡ ಒಂಚೂರು ನೀರಿಲ್ಲ. ಆ ರೀತಿ ನಾನು ಒಣಗಿರೋ ತರ ಮಾಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ತುತ್ತು ಮಾಡಿ ತಿನ್ಸಿರೆ ಮಕ್ಕಳು ತುಂಬಾ ಚೆನ್ನಾಗಿ ತಿನ್ಕೋತಾರೆ. ಈ ರೀತಿ ತಿನ್ಸೋಕೆ ಟ್ರೈ ಮಾಡಿ, ಅವು ಕೂಡ ತುಂಬಾ ಚೆನ್ನಾಗಿ ತಿಂತಾರೆ. ಆಲ್ರೆಡಿ ನನ್ನ ಮಗಳು ತಿಂದಿದ್ದಾಳೆ, ಅರ್ಧ ಚಪಾತಿ ತಿಂದಿದ್ದಾಳೆ, ಒಂದ್ ಲೋಟ ಹಾಲು ಕುಡ್ದಿದ್ದಾಳೆ. ಅವಳದು ರೆಡಿ ಆಗಿದೆ. ಈಗ ನಾನ್ ತಿಂಡಿ ತಿನ್ಕೊಂಡು ನಾನ್ ರೆಡಿ ಆಗ್ಬೇಕು. ಟೈಮು ಎಂಟು ಕಾಲ್ ಆಗಿದೆ. ಇನ್ನು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕು. ನನ್ನ ಬಾಕ್ಸ್ ಕೂಡ ರೆಡಿ ಆಗಿದೆ. ಮಿಕ್ಕಿದ್ನ ರೆಡಿಯಾಗಿ ಮುಂದೆ ಸಿಗೋಣ. ಫ್ರೆಂಡ್ಸ್, ಗುಡಿಯ ಇವತ್ತು ಸ್ನಾನ ಮಾಡಿ ಈ ರೀತಿ ರೆಡಿ ಆಗಿದ್ದಾಳೆ. ನನ್ನ ಮಗ ಕೂಡ ರೆಡಿ ಆಗಿದ್ದಾನೆ. ನಂದು ತಿಂಡಿ ಇನ್ನೂ ಆಗಿಲ್ಲ. ಎಂಟು ಮೂವತ್ತಾರು ಟೈಮು. ಈಗ ಬರೀ ಒಂದು ನಾಲ್ಕು ನಿಮಿಷದಲ್ಲಿ ಬರೀ ಒಂದೇ ಒಂದು ಚಪಾತಿ ತಿನ್ಕೊಂಡು ನಾನು ಕೂಡ ಹೊರಡಬೇಕು ಬೇಗ ಬೇಗ. ನೋಡಿ ಫ್ರೆಂಡ್ಸ್, ನಾನು ಎರಡು ಚಪಾತಿಯನ್ನ ಇಟ್ಕೊಂಡಿದ್ದೀನಿ, ನೋಡಬೇಕು. ಆದ್ರೆ ತಿಂತೀನಿ, ಇಲ್ಲ ಒಂದೇ ಒಂದು ಚಪಾತಿ ತಿನ್ಕೊಂಡು ಹೊರಡಬೇಕು. ಇವತ್ತಿನ ತಿಂಡಿ ನಂದು ಇಷ್ಟು, ಚಪಾತಿ ಮತ್ತೆ ಪಲ್ಯ. ಮತ್ತೆ ನೆಕ್ಸ್ಟ್ ಆದ್ರೆ ಸಿಗೋಣ. ಓಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಗುಡಿಯ ಬ್ಯಾಗು ರೆಡಿಯಾಗಿದೆ, ನನ್ನ ಲಂಚ್ ಬ್ಯಾಗು ರೆಡಿಯಾಗಿದೆ. ಮತ್ತು ನನ್ನ ಮಗಂದಿದು ಲಂಚ್ ಅವ್ನ ಬ್ಯಾಗಿಗೆ ಇಟ್ಕೊತಾನೆ. ಇದು ನನ್ನ ಹ್ಯಾಂಡ್ ಪರ್ಸು. ನಾನು ಇವತ್ತು ಒಂದೆರಡು ಚಪಾತಿ ತಿಂದು ಇಷ್ಟು ಆಪಲ್ ತಿಂತಾ ಇದ್ದೀನಿ. ನನ್ನ ಮಗ ಕೂಡ ಅಷ್ಟು ಒಂದೆರಡು ಚಪಾತಿ ತಿಂದು ಅಷ್ಟು ಆಪಲ್ ತಿಂತಾ ಇದ್ದಾನೆ.
ಇಲ್ಲಿ ಫ್ರೆಂಡ್ಸ್, ಇಲ್ಲಿ ಕೆಲಸ ಮಾಡ್ತಾ ಇರೋದು ನನ್ನ ಫ್ರೆಂಡು, ಅವ್ರ ಹೆಸರು ಭಾನುಪ್ರಿಯಾ ಅಂತ ಹೇಳಿ.
ಮತ್ತು ಗುಡಿಯ ರೆಡಿ ಆಗಿದ್ದಾಳೆ. ಎಂಟು ಇನ್ನು ಹತ್ತು ನಿಮಿಷ ಇದೆ ಟೈಮು, ರೆಡಿ ಆಗ್ತಾ ಇದ್ದೀವಿ.
ಇವ್ರು ಮಾಡ್ತಾ ಇರೋದು ಶರ್ಟಲ್ಲಿ ಫ್ಯಾಷನ್ ಪಟ್ಟಿ ಅಂತ ಬರುತ್ತೆ, ಅದು ಅಟ್ಯಾಚಿಂಗ್ ಮಾಡಿ ಅದಕ್ಕೆ ಪಾಯಿಂಟಿಗೆ ಥ್ರೆಡ್ ಹಾಕ್ತಾ ಇದ್ದಾರೆ.
ಮತ್ತು ಗುಡಿಯ ನೋಡಿ ಆಟ ಆಡ್ತಿದ್ದಾಳೆ, ಈ ರೀತಿ ರೆಡಿ ಆಗಿದ್ದಾಳೆ. ಈಗ ನಾವು ಹೊರಡಬೇಕು. ಹೇಯ್ <laughs> ಸರಿ ಫ್ರೆಂಡ್ಸ್, ಮುಂದೆ ಸಿಗೋಣ.
ಅದು ತುಂಬ ಕ್ರಿಟಿಕಲ್ ಇರುತ್ತೆ ಅದು ಕೂಡ ಕೆಲಸ. ನೋಡೋಕೆ ಮಾತ್ರ ತುಂಬ ಚಿಕ್ಕದು, ಆದರೆ ಕೆಲಸ ಮಾತ್ರ ತುಂಬಾ ಕ್ರಿಟಿಕಲ್. ಯಾಕೆ ಅಂದರೆ ಒಂದೇ ಒಂದು ಪಾಯಿಂಟಲ್ಲಿ ಥ್ರೆಡ್ ಕೂರಿಸ್ಬೇಕು, ಅವ್ರು ಹಾಕ್ತಾ ಇರೋಂಥ ಥ್ರೆಡ್ಡು. ಇದು ಅವರ್ಲಿ ನೂರು ಇಪ್ಪತ್ತು ಪೀಸ್, ಅಂದರೆ ಅವ್ರ ಜೋಡಿಲಿ ಅರವತ್ತರಿಂದ ಎಪ್ಪತ್ತು ಪೀಸ್ ಕೇಳ್ತಾ ಇದ್ದಾರೆ. ಅಂದರೆ ಸಿಂಗಲ್ ಸೈಡ್ ಆದರೆ ನೂರಿಪ್ಪತ್ತು ಪೀಸ್ ಆಗುತ್ತೆ. ಇದನ್ನು ನಾನು ಓವರ್ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಅವರು ಪಾಯಿಂಟಿಗೆ ಥ್ರೆಡ್ ಹಾಕ್ತಾ ಇದ್ದಾರೆ. ಥ್ರೆಡ್ಡು ಅಂದರೆ ನೂಲೇನಿದೆ, ನಾವು ಮಾಮೂಲಿ ಬಟ್ಟೆ ಹೊಲಿತೀವಲ್ವ ಆ ನೂಲು. ನೋಡಿ, ಒಂದೇ ಒಂದು ಪಾಯಿಂಟಿಗೆ ಹಾಕಿ ಈ ಥರ ಪಾಯಿಂಟ್ ತಗೋಬೇಕು. ಅದು ಕೂಡ ತುಂಬ ಮೆಜರ್ಮೆಂಟ್ ಇರುತ್ತೆ, ಅಷ್ಟರಲ್ಲೇ ಮಾಡಬೇಕು. ಚಿಕ್ಕ ಕೆಲಸ ಆದರೆ ತುಂಬ ಪ್ರಾಬ್ಲಮ್ ಇರುತ್ತೆ. ಇವ್ರಿಗೆ ನಾನು ಇವತ್ತು ತೋರಿಸಿಲ್ಲ, ನಾಳೆ ವಿಡಿಯೋದಲ್ಲಿ ಆದಷ್ಟು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕ್ಲೋಸ್ ಫ್ರೆಂಡು ಇವರು. ಇವರು ಕೂಡ ಇಲ್ಲಿ ಕೆಲ್ಸಕ್ಕೆ ಬಂದು ಮಿನಿಮಮ್ ಆಗಲೇ ಐದು ವರ್ಷನೇ ಆಗಕ್ಕೆ ಬಂದಿದೆ.
ಕೆಲಸಕ್ಕೆ ಬಂದು. ಸೊ ನನ್ನ ಪಕ್ಕನೇ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆಲಸದ ಬಗ್ಗೆ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತು ನಮ್ಮ ಕಂಪ್ನಿ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕೂಡ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನನ್ನ ಕಂಪ್ನಿ ಮತ್ತು ನಮ್ಮ ಕಂಪ್ನಿ ರೂಲ್ಸು, ನಮ್ಮ ಕಂಪ್ನಿ ಕೆಲಸ ನಿಮಗೆ ಇಷ್ಟ ಆಗಿದೆ, ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನನಗೂ ನಮ್ಮ ಕಂಪ್ನಿ ಅಂದರೆ ತುಂಬ ಇಷ್ಟ. ಅಲ್ಲಿ ಜಾಸ್ತಿ ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ಅಲ್ಲಿ ಲೇಡೀಸೇ ಇರೋದು. ಹಾಗಾಗಿ ನಮಗೆ ಏನು ಒಂದು ಪ್ರಾಬ್ಲಮ್ ಆದರೂ ನಾವು ಓಪನ್ಲಿ ಆಗಿ ನಾವು ಡಿಸ್ಕಸ್ ಮಾಡ್ಕೋಬೋದು. ಹಾಗಾಗಿ ನಮ್ಗೆ ತುಂಬ ಇಷ್ಟ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಮುಖಾಂತರ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.
Yeah.